Hello friends, welcome to Appu Akash vlogs channel. ಇವತ್ತು ನಾನು ನಿಮಗೆ ಎರಡು ಸೀರೆಗಳನ್ನ ತೋರಿಸ್ತೀನಿ. ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಹಾಕಿರುವಂತಹ ಸೀರೆ ಬಂದುಬಿಟ್ಟು ಮೈಸೂರಲ್ಲಿ ತಗೊಂಡಿದ್ದು. ಇದಾಗಲೇ ಬ್ಲೌಸ್ನ ಹೊಲಿಸ್ಬಿಟ್ಟಿದ್ದೀನಿ ನೋಡಿ. ಬ್ಲೌಸ್ ಏನು ಜಾಸ್ತಿ ಡಿಸೈನ್ ಏನು ಕೊಟ್ಟಿಲ್ಲ, ಸ್ವಲ್ಪ ಇಲ್ಲಿ ಇದು ಸ್ವಲ್ಪ ಲೇಸ್ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಬ್ಲೂ ಕಲರ್ದೇ ಪೈಪಿಂಗ್ ಹಾಕಿ ಅಂತ ಹೇಳಿದೆ. ಮತ್ತು ಇಲ್ಲಿ ಹಿಂದೆಗಡೆ ಕಟ್ಟೋಕ್ಕೆ ಲೇಸ್ ಅಷ್ಟೇ. ಮತ್ತು ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್. ಈ ಸೀರೆ ಇವಾಗ ಟ್ರೆಂಡಿಂಗಲ್ಲೈತೆ. ಬ್ಲೂ ಸೀರೆನೇ ಜಾಸ್ತಿ ಎಲ್ಲ ಇಷ್ಟಪಟ್ಟು ತಗೋತಾ ಇರೋದು ನೋಡಿ. ನೋಡಿ, ಈ ಬ್ಲೂ ಸೀರೆನ ತುಂಬ ಜನ ಇಷ್ಟಪಟ್ಟು ತಗೋತಾ ಇದ್ದಾರೆ. ಹಾಗೆ ಈ ಸೀರೆ ಎಲ್ಲರೂ ಮೆನ್ಷನ್ ಮಾಡ್ತಾ ಇರೋದು ಸುಮಾರು ಜನ. ಇದರಲ್ಲೇ ಪ್ಲೈನ್ ಬರುತ್ತೆ, ಮಧ್ಯ ಮಧ್ಯೆ ಈ ಥರ ಬರಲ್ಲ, ಈ ಥರ ಬಾರ್ಡ್ರು ಮಧ್ಯ ಮಧ್ಯೆ ಈ ಥರ ಬಾರ್ಡ್ರು ಬರಲ್ಲ, ಫುಲ್ ಪ್ಲೈನ್ ಇರುತ್ತೆ. ಅದಕ್ಕೂ ಇದೇ ಥರ ಬ್ಲೌಸ್ ಇರುತ್ತೆ, ಇದೇ ಥರ ಬ್ಲೌಸ್ ಇರುತ್ತೆ, ವೈಟ್ ಬ್ಲೌಸು. ಅದಕ್ಕೆ ಬಂದ್ಬಿಟ್ಟು ಏನು ಹೇಳ್ತಾರೆ, ಮೈಸೂರು ಸಿಲ್ಕ್ ಸೀರೆ ಅಂತ ಹೇಳ್ತಾರೆ. ಮೈಸೂರು ಸಿಲ್ಕ್ ಸೀರೆ ಅಲ್ಲ, ನಾನೇ ಅಂಗಡೀಲಿ ಕೇಳಿದೆ. ಇದು ಪ್ಲೈನ್, ಇಲ್ಲೆಲ್ಲ ಮಧ್ಯ ಮಧ್ಯ ಇಲ್ಲಿ ಬಂದಿರೋ ಸಣ್ಣ ಸಣ್ಣ ಬಾರ್ಡ್ರು ಫುಲ್ ಪ್ಲೈನ್ ಬರುತ್ತೆ ಅಲ್ವಾ, ಆ ಸೀರೆ ಬಂದುಬಿಟ್ಟು 800 ರೂಪಾಯಿ. ಅಲ್ಲಿ ಮೈಸೂರು ಹೋಲ್ಸೇಲ್ ಅಂಗಡಿಗಳಲ್ಲಿ 800 ರೂಪಾಯಿ. ಈ ಕಡೆ ಹೊರಗಡೆ ಅಂಗಡಿ ಇಟ್ಕೊಂಡಿರೋರು ಮಾರೋದು 1600 ರೂಪಾಯಿ, 1500 ರೂಪಾಯಿ, 1400 ರೂಪಾಯಿ. ಒಟ್ಟಿನಲ್ಲಿ 1400 ರೂಪಾಯಿಂದ ಹಿಡಿದು 1600, 700ವರೆಗೂ ಮಾರ್ತಾರೆ. ಈ ಸೀರೆನ ಅಲ್ಲಿ ನಾನು ತಗೊಂಡಿರೋದು 1200 ರೂಪಾಯಿಗೆ. ನೋಡಿ, ಇದನ್ನು ನಾನು ತಗೊಂಡಿರೋದು 1200ಅಲ್ಲ, ಸಾರಿ, 1300 ರೂಪಾಯಿಗೆ ತೊಗೊಂಡಿದ್ದೀನಿ. ಇದನ್ನು ಅವರು ಇಲ್ಲಿರೋ ಅಂಗಡಿಗಳು, ಬೇರೆ ಅಂಗಡಿಗಳು ಮಾರೋದು 2000, 2200, 2300 ಅದಕ್ಕೆ ಮಾರ್ತಾರೆ. ಈ ಸೀರೆ ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸೀರೆ ಎಲ್ಲ, ಇದರಲ್ಲೇ ಪ್ಲೈನ್ ಬರೋದು ಮೈಸೂರು ಸಿಲ್ಕ್ ಸೀರೆ ಎಲ್ಲ. ಇದಕ್ಕೆ ಹೆಸರೈತೆ, ಅಂಗಡಿಯವರು ಹೇಳಿರುವಂಥದ್ದು ಕ್ರ್ಯಾಪ್ ಸಿಲ್ಕ್ ಅಂತ ಇದರ ಹೆಸರು. ಈ ಸೀರೆ ಹೆಸರು ಅಥವಾ ಈ ಸೀರೆಗಿರುವಂತಹ ಕ್ವಾಲಿಟಿ ಹೆಸರೇ ಆಗಲಿ ಕ್ರ್ಯಾಪ್ ಸಿಲ್ಕ್ ಅಂತ. ನೋಡಿ, ನಿಮಗೆ ಇಷ್ಟ ಆಯಿತಾ? ಇದು ಕಾಂಬಿನೇಷನ್ ಚೆನ್ನಾಗಾಯ್ತಾ? ನನ್ನ ಹತ್ರ ಈ ಬ್ಲೂ ಕಲರ್ ಸೀರೆ ಇರಲಿಲ್ಲ. ಮೋಸ್ಟ್ಲಿ ನಾನು ಮದುವೆಲಿ ತಗೊಂಡಿದ್ದೆ ಒಂದನ್ನು. ಆದರೆ ನಾನು ಮದುವೆಲಿ ತಗೊಂಡಿದ್ದಿದ್ದು ನಮ್ಮ ಚಿಕ್ಕಮ್ಮ ಉಟ್ಕೊಂಡು ಹೋದರು. ನಾನು ಒಂದೇ ಒಂದು ಸಲ ಬಳೆ ಶಾಸ್ತ್ರಕ್ಕೇನೋ ಉಟ್ಕೊಂಡಿದ್ದೆ. ಬಳೆ ಶಾಸ್ತ್ರ ಮಾಡ್ತಾರಲ್ಲ, ಆವಾಗ ಮಾತ್ರ ಉಟ್ಕೊಂಡಿದ್ದಿದ್ದು. ಆಮೇಲೆ ನಮ್ಮ ಚಿಕ್ಕಮ್ಮ ಉಟ್ಕೊಂಡು ಹೋಗಿದ್ರು. ಮತ್ತು ಈ ಕಲರ್ ಸೀರೆ ನಂಗೆ ತಗೊಳ್ಳೋಕ್ಕೆ ಆಗಿರಲಿಲ್ಲ, ಇವಾಗ ತೊಗೊಂಡಿದ್ದೀನಿ. ಸೆಕೆಂಡ್ ಒನ್ ನೋಡಿ, ಗ್ರೀನು, ಗ್ರೀನ್ ಸೀರೆ. ಇದು ಬಂದುಬಿಟ್ಟು 1200 ರೂಪಾಯಿ. ನೋಡಿ, ಇದು ಸೆರಗು, ಇದು ಸೆರಗು ಬರುತ್ತೆ. ಮತ್ತು ಬ್ಲೌಸ್ ಕಾಂಬಿನೇಷನ್ ಏನಿಲ್ಲ, ಬ್ಲೌಸ್ ಇದೇ ಥರ ಬರುತ್ತೆ, ಇದೇ ಥರ ಬ್ಲೌಸ್ ಬರುತ್ತೆ. ಆದರೆ ಸೆರಗು ಮಾತ್ರ ಈ ರೆಡ್ ಥರ ಸೆರಗು ಬರುತ್ತೆ. ನೋಡಿ, ಇದು ಗ್ರೀನ್ ಸೀರೆ ಯಾವ ಥರ ಐತೆ. ಇದು ಇಷ್ಟ ಆಯಿತು ತುಂಬ. ಆದರೆ ಈ ಗ್ರೀನ್ ಸೀರೆಗಿಂತ ನಂಗೆ ತುಂಬ ಇಷ್ಟ ಆಗಿದೆ ಈ ಸೀರೆ. ಈ ಸೀರೆ ಅಂತೂ ತುಂಬ ತುಂಬ ಇಷ್ಟ ಆಯಿತು. ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಂಡೆ. ಮತ್ತೆ ಹೇಳ್ತಾ ಇದ್ದೀನಿ, ಅದು ಮೈಸೂರು ಸಿಲ್ಕ್ ಸೀರೆ ಅಲ್ಲ. ನೋಡಿ, ಈ ಥರ ಮಧ್ಯ ಮಧ್ಯ ಬುಟ್ಟ ಏನೂ ಇರಲ್ಲ, ಪ್ಲೈನ್ ಇರುತ್ತೆ. ಈ ಥರ ಬುಟ್ಟ ಏನೂ ಇರಲ್ಲ, ಈ ಥರ ಮಧ್ಯ ಮಧ್ಯ ಇಲ್ಲಿ ಬಾರ್ಡ್ರ್ ಐತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಲಿಟಿ ತೊಗೊಂಡಿದ್ದೀನಿ, ಮತ್ತು ಗ್ರ್ಯಾಂಡಾಗಿರೋದು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿರೋದು ತೊಗೊಂಡಿದ್ದೀನಿ. ಆದರೆ ಸೀರೆ ಇದೇ ಸೀರೆ, ಆದರೆ ಮಧ್ಯ ಮಧ್ಯೆ ಈ ಥರ ಬಾರ್ಡ್ರು ಇರಲ್ಲ. ಈ ಲಾಸ್ಟ್ ಬಾರ್ಡ್ರು ಇರುತ್ತೆ, ಇಲ್ಲಿಂದ ಇಲ್ಲಿಂದ ಇಷ್ಟು ಲಾಸ್ಟ್ ಬಾರ್ಡ್ರ್ ಇರುತ್ತೆ. ಈ ಫುಲ್ ಮೇಲ್ಗಡೆ ಪ್ಲೈನ್ ಇರುತ್ತೆ. ಮತ್ತು ಇನ್ನು ಟಾಪಲ್ಲಿ ಅದೇ ಥರ ಬಾರ್ಡ್ರ್ ಇರುತ್ತೆ. ಅದು ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸೀರೆ ಅಲ್ಲ, ಕ್ರ್ಯಾಪ್ ಸಿಲ್ಕ್ ಸೀರೆ. ಬೇಕಾದರೆ ನೀವು ಅಂಗಡಿಗೆ ಹೋದಾಗ, ಮೈಸೂರು ಕಡೆ ಹೋಗಿ ಅಂಗಡಿಗೆ ಹೋದಾಗ ಕೇಳಿ ನೋಡಿ, ಮೈಸೂರು ಸಿಲ್ಕ್ ಸೀರೆ ಅಂತ ಸುಮಾರು ಜನ ಮೆನ್ಷನ್ ಮಾಡ್ತಾಯಿದ್ದಾರೆ. ಯಾರೇ ಉಟ್ಕೊಳ್ಳಿ, ಯಾರೇ ತಗೊಳ್ಳಿ, ಈ ಥರ ಪ್ಲೈನ್ ಮಧ್ಯ ಬಾರ್ಡ್ರು ಬರದೆ ಪ್ಲೈನ್ ಇರೋದು ಅಲ್ಲಿ ಬಂದ್ಬಿಟ್ಟು 800, 900 ರೂಪಾಯಿ. ಇಲ್ಲಿ ಜಾಸ್ತಿ ಮಾರೋರು ಜಾಸ್ತಿ ಮಾರ್ತಾರೆ, ಅವ್ರಿಗೂ ಲಾಭ ಬೇಕಲ್ವಾ, ಅವ್ರಿಗೂ ಕೂಲಿ ಬೇಕಲ್ವಾ. ಓಕೆ ಫ್ರೆಂಡ್ಸ್, ಓಕೆ, ಈ ಸೀರೆ ಯಾವ ಥರ ಐತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೋಬೇಕು ಅನಿಸ್ತು, ಹಂಚ್ಕೊಂಡೆ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, thank you, thank you so much.